ಎಲ್ಲರ ತನುಮನದ ಒಂದು ಸಹಾಯ ಸಹಕಾರದಿಂದ ಈ ಕುಸ್ತಿ ಪಂದ್ಯಾವಳಿಗಳು ಬಹಳಷ್ಟು ಯಶಸ್ವಿಯಾಗಿ ನಡೆದುಕೊಂಡು ಬಂದಿವೆ. ಕೊನೆಯ ಪಂದ್ಯ ಇದು, ಕೊನೆಯ ಕುಸ್ತಿ. ಸಮಬಲರು ಎಲ್ಲರೂ ಕೆಳಗಡೆ ಬರಬೇಕಾಗಿ ವಿನಂತಿ. ನೋಡಿ, ವಿಶೇಷ ಬಹುಮಾನವನ್ನು ಪ್ರಕಟಿಸಿದ್ದಾರೆ ಬನಹಟ್ಟಿಯ ಗಣ್ಯ ನಾಗರಿಕರಾದಂತ ರುದ್ರಪ್ಪ ಅವರಿಗೆ. ಕುಸ್ತಿ ಚಿತ್ತ ಮಹಿಳೆಯರಿಗೆ 1000 ರೂಪಾಯಿ ವಿಶೇಷ ಬಹುಮಾನ ರುದ್ರಪ್ಪ ಮಹಾಪುರ ಅವರಿಂದ.
ಕಿರಣ್ ಭಗತ್ ಅವರು ಮಹಾರಾಷ್ಟ್ರದ ಪೈಲ್ವಾನರು. ಕುಲದೀಪ್ ಕುಮಾರ್ HARIYANA. ಈ ಕರಿ ಚಡ್ಡಿದಾರಂತ ಪೈಲ್ವಾನರು HARIYANA ದವರು. ಇವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಕುಸ್ತಿಯನ್ನು ಆರಂಭಿಸೋಣ. ಬನ್ನಿ ಒಂದು ಜೋರಾದ ಚಪ್ಪಾಳೆ.
ಚಪ್ಪಾಳೆ ಬರಲಿ. ಕೊನೆಯ ಕುಸ್ತಿ ಹೌದಾ
ಈ ಕುಸ್ತಿಯ ನಿರ್ಣಾಯಕರಾಗಿ ಸನ್ಮಾನ್ಯ
ಚಾಲು.
ರೇವಲ್ ಸರ್ಕಾರ್ ದೇಸಾಯಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ Bagalkot ಜಿಲ್ಲಾ ಕುಸ್ತಿ ಸಂಘದ ಅಧ್ಯಕ್ಷರು ಸಹ ಆಗಿದ್ದಾರೆ. ಕುಸ್ತಿ ಪ್ರೇಮಿಗಳು, ಸ್ವತಃ ಕುಸ್ತಿ ಪಟುಗಳು.
ದಯಮಾಡಿ ಯಾರು ಕಣ್ಣು ನೋಡಿ ಕುಸ್ತಿ ಚಕಮಕಿ ಚಕಮಕಿ ಕರುವಂಗ ಆಗ್ತೈತೆ. ಆಸಂಗಿ ಊರಿನ ಇವತ್ತಿನ ಮಕರ ಸಂಕ್ರಮಣ ನಿಮಿತ್ತವಾಗಿ ಬಹಳ ಅದ್ದೂರಿಯಾಗಿ ಕುಸ್ತಿ ನಡೆಸಿದಂತ ಜೈ ಹನುಮಾನ್ ನಮ್ಮ ತಾಲಿ ಮಠದಿಂದ ಕುಸ್ತಿ ಬಹಳ ವಿಜೃಂಭಣೆ ನಡೀತಾ ಇವೆ.
ಈ ಒಂದು ಕುಸ್ತಿ ಪಂದ್ಯಾವಳಿಗಳಿಗೆ ವಿಶೇಷವಾಗಿ ಆಸಂಗಿ ಗ್ರಾಮಕ್ಕೆ ವಿಶೇಷ ಸಹಾಯ ಸಹಕಾರ ನೀಡ್ತಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದಂತ ಶ್ರೀಮಾನ್ ಸಿದ್ದು ಸವದಿ ಅವರು 10,001 ರೂಪಾಯಿ ದೇಣಿಗೆಯನ್ನು ನೀಡಿರ್ತಾರೆ. ಅವರಿಗೆ ನಾವು ಜೈ ಹನುಮಾನ್ ಕಮಿಟಿಯ ಪರವಾಗಿ ಹಾಗೂ ಸಮಸ್ತ ಆಸಂಗಿ ಗ್ರಾಮಸ್ಥರ ಪರವಾಗಿ, ರಾಜಕೇಶ್ವರ ಕಮಿಟಿಯ ಪರವಾಗಿ, ಇಲ್ಲಿ ಕ್ರೀಡಾಭಿಮಾನಿಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಶ್ರೀಮಾನ್ ಸಿದ್ದು ಸವದಿ ಅವರಿಂದ ಈ ಕುಸ್ತಿ ಪಂದ್ಯಾವಳಿಗೆ 10,001 ರೂಪಾಯಿ ಕಾಣಿಕೆ. ಕೊನೆಯ ಕುಸ್ತಿ ಪಂದ್ಯ ಬಹಳಷ್ಟು ರೋಚಕ ಘಟ್ಟದಲ್ಲಿ ನಡೀತಾ ಇದೆ. ಎಲ್ಲ ಕ್ರೀಡಾಭಿಮಾನಿಗಳು ಕ್ರೀಡಾ ಮನೋಭಾವದಿಂದ ನೋಡಬೇಕಾಗಿ ವಿನಂತಿ.
ಇಲ್ಲಿವರೆಗೆ ಸುಮಾರು 2.5-3 ತಾಸದಿಂದ ಈ ಕುಸ್ತಿ ಪಂದ್ಯಾವಳಿಗಳನ್ನ ವೀಕ್ಷಿಸಿ ಕ್ರೀಡಾ ಸ್ಫೂರ್ತಿಯನ್ನ ಮೆರೆದಂತ ಎಲ್ಲ ಕ್ರೀಡಾಭಿಮಾನಿಗಳಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ. Asangi, Banahatti, Rabakavi, ಚಿಮ್ಮಡ, MAHALINGAPURA, ಅಶಿಕ್ಕಿ, ಮದಲಮಟ್ಟಿ, ಯಲ್ಲಟ್ಟಿ, ಕುಲ್ಲಳ್ಳಿ ಹಾಗೂ ಸುತ್ತಮುತ್ತಲಿನಿಂದ ಆಗಮಿಸಿದಂತ ಎಲ್ಲ ಕ್ರೀಡಾಭಿಮಾನಿಗಳಿಗೆ, ಹಳಮೈ ಗ್ರಾಮಸ್ಥದಿಂದ ಬಂದಂತ ಎಲ್ಲ ಕ್ರೀಡಾಭಿಮಾನಿಗಳಿಗೆ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಕಿರಣ್ PAILWAN ಭಗತ್, ತಾಲೀಮ್ ಮನೆ PUNE, MAHARASTRA KESARI. ಕುಲದೀಪ್ ಕುಮಾರ್ PAILWAN HARIYANA, ತಾಲೀಮ್ ಮನೆ HARIYANA, ರಾಷ್ಟ್ರೀಯ ಕೇಸರಿ. ಈ ಎರಡು ಕುಸ್ತಿ ಪೈಲ್ವಾನರ ಮಧ್ಯೆ ಕುಸ್ತಿ ತುರುಸಿನಿಂದ
ಅಂತಾರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಗಳು. ಕಿರಣ್ ಭಗತ್ MAHARASHTRA KESARI, ಕುಲದೀಪ್ ಕುಮಾರ್ HARIYANA, HARIYANA ದ ಉತ್ತಮ ಕುಸ್ತಿಪಟು. ಕಿರಣ್ ಭಗತ್ ಅವರು 105 ಕೆಜಿ ದೇಹದ ತೂಕವನ್ನು ಹೊಂದಿದ್ದಾರೆ. ಕುಲದೀಪ್ ಕುಮಾರ್ ಇವರು 100 ಕೆಜಿ ತೂಕವನ್ನು ಹೊಂದಿದ್ದಾರೆ, ದೇಹದ ತೂಕವನ್ನ. ಉತ್ತಮವಾದಂತಹ ಸೆಣಸಾಟ ಮೈದಾನದಲ್ಲಿ ನಡೀತಾ ಇದೆ. ಕುಸ್ತಿಯ ನಿರ್ಣಾಯಕರಾಗಿ ದೇವಲ್ ಸರ್ಕಾರ ದೇಸಾಯಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಈ ಕೊನೆಯ ಸುತ್ತಿನ ಕುಸ್ತಿ ಶಾಸಕರ ಉಪಸ್ಥಿತಿಯಲ್ಲಿ ಬಹಳಷ್ಟು ತುರುಸಿನಿಂದ ಸಾಗ್ತಾ ಇದೆ. ಸೆಣಸಾಟ, ತುರುಸಿನ ಹೋರಾಟ.
ಕಿರಣ್ ಭಗತ್ ಅವರು ಕುಲ್ದೀಪ್ ಸಿಂಗ್ ಅವರನ್ನ ಚಿಪ್ ಮಾಡಲು ಪ್ರಯತ್ನಿಸ್ತಾ ಇದ್ದಾರೆ. ಆದರೆ ಕೌಂಟರ್ ಮೂಲಕ ತಪ್ಪಿಸಿಕೊಂಡು ಕೆಳಗಿದ್ದಾರೆ.
ಎಲ್ಲ ಪ್ರೇಕ್ಷಕರು ಕುತೂಹಲದಿಂದ ಕಾಯ್ತಾ ಇದ್ದಾರೆ.
ಮೂಲಕ ಚಿಪ್ ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಕಿರಣ್ ಭಗತ್.
ಮಾಡಬಾರ್ದು, ದಯಮಾಡಿ.
ತಲೆ ಮೇಲೆ ತಿರುಗಿದರು. ಏಕನಿಗೆ ಮೂಲಕ ಮತ್ತೆ ಚಿಪ್ ಮಾಡ್ತಿದ್ದಾರೆ.
ರಾಜೇಶ್ವರ ಮಹಾರಾಜ್ ಕಿ, ಹನುಮಾನ್ ಮಹಾರಾಜ್ ಕಿ.